ಎಲ್ಲ ಹಿರಿಯ ನನ್ನ ಆತ್ಮೀಯ ಸ್ನೇಹಿತರೆ, ಬಿಜಾಪುರ ಜಿಲ್ಲೆಯಲ್ಲಿ ನಿನ್ನೆ ಹದಿನೈದನೇ ತಾರೀಕು ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಒಂದು ಆದೇಶವನ್ನು ಪರಮ ಪೂಜ್ಯ ಕನ್ನೇರಿ ಶ್ರೀಗಳ ಜಿಲ್ಲೆಯ ಪ್ರವೇಶ ನಿರ್ಬಂಧ ಜಿಲ್ಲಾ ಜಿಲ್ಲಾಡಳಿತಕ್ಕೆ ಕ್ರಮ ತಕ್ಕೊಂಡು ಮತ್ತು ಎಲ್ಲರಿಗೂ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಬಹುಶಃ ಇದು ಇತಿಹಾಸದಲ್ಲಿ ನನಗನ್ನಿಸುವ ಮಟ್ಟಿಗೆ ಪರಮ ಪೂಜ್ಯ ಕನ್ನೇರಿ ಶ್ರೀಗಳು ವಿಜಯಪುರ ಜಿಲ್ಲೆಯಲ್ಲೆಲ್ಲ, ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಮಹಾರಾಷ್ಟ್ರದಲ್ಲಿರ್ಬೋದು, ಕರ್ನಾಟಕದಲ್ಲಿರ್ಬೋದು, ಕನ್ನೇರಿ ಮಠದ ಪರಮ ಪೂಜ್ಯರು ದೇಶದಲ್ಲಿ ಧರ್ಮ ರಕ್ಷಣೆ ಜೊತೆಗೆ ಕುಗ್ಗಿ ಒಂದು ರೈತರ ಆತ್ಮವಿಶ್ವಾಸವನ್ನು ಮೂಡಿಸುವಲ್ಲಿ ಯಶಸ್ವಿ ಆಗ್ತಕ್ಕಂಥ ಪರಮ ಪೂಜ್ಯರು ಯಾರಾದರೂ ಇದ್ದರೆ ಅದು ಕನ್ನೇರಿ ಶ್ರೀಗಳಂತೇಳಿ ಭಾಳ ಆತ್ಮವಿಶ್ವಾಸದಿಂದ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಆದರೆ ಇವತ್ತು ಕನ್ನೇರಿ ಕಾಡಸಿದ್ದೇಶ್ವರ ಮಠದ ಪೀಠಾಧಿಪತಿಗಳಾಗಿ ಪರಮ ಪೂಜ್ಯ ಕಾಡಸಿದ್ದೇಶ್ವರ ಜಿಲ್ಲಾ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಕಾಂಗ್ರೆಸ್ಸಿನ ಒಳಸಂಚ ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕುಮ್ಮಕ್ಕಿನಿಂದ ಜಿಲ್ಲೆಯಲ್ಲಿ ಪ್ರವೇಶಿಸಿದಂತೆ ಜಿಲ್ಲಾಡಳಿತಕ್ಕೆ ನಿನ್ನೆ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಅದನ್ನು ನಾನು ವೈಯಕ್ತಿಕವಾಗಿ ಪಕ್ಷಾತೀತವಾಗಿ ನಾನು ಇದನ್ನು ಖಂಡನೆಯನ್ನು ನಾನು ಮಾಡ್ತೇನೆ. ಯಾಕಂದರೆ ಇದಕ್ಕೂ ಮಿಗಿಲಾಗಿ ನಮ್ಮ ನಡೆದಾಡುವ ದೇವರು ಪರಮ ಪೂಜ್ಯ ಸಿದ್ದೇಶ್ವರ ಶ್ರೀಗಳಿರ್ಬೋದು, ಮೈಸೂರು ಮಠದ ಸುತ್ತೂರು ಶ್ರೀಗಳಿರ್ಬೋದು, ಅತಿ ಒಳನಾಟು ಇರ್ತಕ್ಕಂಥ ಪರಮ ಪೂಜ್ಯರು ಸಿದ್ದೇಶ್ವರ ಶ್ರೀಗಳ ಜೊತೆ. ನಿಮ್ಗೆ ಗೊತ್ತಿರಲಿ, ಪರಮ ಪೂಜ್ಯ ನಡೆದಾಡುವ ದೇವರು ಸಿದ್ದೇಶ್ವರ ಶ್ರೀಗಳು ಹೆಚ್ಚು ಸಮಯ ಕಾಲ ಕಳೀತಕ್ಕಂಥ ಮಠಾಧೀಶರಂದರೆ ಇವರು ಇಡೀ ದೇಶದಲ್ಲಿ ರಾಜ್ಯದಲ್ಲಿ ಇಬ್ಬರು ಶ್ರೀಗಳು ಮಾತ್ರ.
ಇವತ್ತು ಅದನ್ನೆಲ್ಲ ಯಾರೋ ಒಬ್ಬರು ಪರಮ ಪೂಜ್ಯರು, ನಾವು ದೇವರಲ್ಲಿ ದೇವ್ರ ಜಗಲಿಯಲ್ಲಿ ನಾವು ಆ ಪೂಜೆ ಮಾಡಬಾರ್ದು, ಇವತ್ತು ಕೃಷ್ಣನ ಇಡಬಾರ್ದು, ನಮ್ಮ ಮನೆ ದೇವ್ರನ್ನ ಇಡಬಾರ್ದು ಅಂತಕ್ಕಂಥ ಅನೇಕ ಹೇಳಿಕೆಯನ್ನು ಕೊಟ್ಟಿದ್ದು ತಾವೆಲ್ಲ ಕೇಳಿದಿರಿ. ಆದರೆ ನನಗೆ ಒಂದು ಬಹಳ ಮನಸ್ಸಿಗೆ ನೋವಾಗ್ತಕ್ಕಂಥದ್ದು, ಕನ್ನೇರಿ ಶ್ರೀಗಳು ಹೇಳಿದ್ದಾದರೂ ಏನು? ಇದನ್ನೆಲ್ಲ ಆತ್ಮಲೋಕನ ಮಾಡ್ಕೊಳ್ತಕ್ಕಂಥದ್ದಿದ್ದು. ಕೋಲಾ ಅವರು ನಮ್ಮ ಬಿಜಾಪುರ ಜಿಲ್ಲೆಯವರೇ, ನಾವು ಭಾಳ ಹೆಮ್ಮೆ ಪಡಬೇಕು. ನಮ್ಮ ಬಿಜಾಪುರ ಜಿಲ್ಲೆಯವರಾಗಿ ಕೋಲಾಪುರದಲ್ಲಿ ಐದುನೂರು ಆರುನೂರು ಎಕರೆ ಜಮೀನಿನಲ್ಲಿ ಅನೇಕವರು ಸಂಘ ಸಂಸ್ಥೆಗಳನ್ನು, ಅನೇಕ ಶಿಕ್ಷಣ ಸಂಸ್ಥೆಗಳು, ಇವತ್ತು ಮಹಾಮಾರಿ ಕರೋನಾ ಬಂದಾಗಂತೂ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಜನರನ್ನ ಜೀವ ಉಳಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತಕ್ಕಂಥ ಏಕೈಕ ಪರಮ ಪೂಜ್ಯರು ಕೋಲಾಪುರದ ಪರಮ ಪೂಜ್ಯರು. ಆದರೆ ಅವರು ಇಷ್ಟಕ್ಕೂ ಕನ್ನೇರಿ ಶ್ರೀಗಳು ಹೇಳಿದ್ದಾದರೂ ಏನು? ಬಸವ ತತ್ವದ ಹೆಸರಿನಲ್ಲಿ ಕೆಲವು ಮಠಾಧೀಶರು ಸಮಾಜದಲ್ಲಿ ಧರ್ಮ ಜಾತಿ ಆಧಾರಿತವಾಗಿ ಸಮಾಜ ಒಡೆಯುವ ಕೆಲಸ ಮಾಡುತ್ತಿದೆ ಎಂದು ಅವರು ಬಹಳ ಖಾರವಾಗಿ ಅದನ್ನು ಹೇಳಿದ್ದಂತರೂ ಎಲ್ಲರಿಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ. ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಪರಮ ಪೂಜ್ಯರು ಯಾವ್ಯಾವ ಪರಮ ಪೂಜ್ಯರು ಏನೇನು ಅದಾರ ಅನ್ನೋದು ನಿಮಗೆಲ್ಲ ಗೊತ್ತಿದೆ, ನನಗೂ ಗೊತ್ತಿದೆ. ಆದರೆ ಅವ್ರ ಬಗ್ಗೆ ನಾವು ಯಾವುದೂ ಕೆಟ್ಟದ ಶಬ್ದಗಳನ್ನು ಯೂಸ್ ಮಾಡ್ತಕ್ಕಂಥಲ್ಲ. ಯಾವುದೇ ಒಬ್ಬ ಪರಮ ಪೂಜ್ಯರನ್ನ ಬೆಳೆಸ್ತಕ್ಕಂಥ ವ್ಯವಸ್ಥೆ ಮಾಡ್ತಕ್ಕಂಥ ಏಕೈಕ ಸ್ವಾಮಿಗಳು ಯಾರಾದರೂ ಇದ್ದರೆ ಅದು ಕನ್ನೇರಿ ಮಠದ ಶ್ರೀಗಳು. ಅವರಿಗೆ ಅವ್ರಿಗೆ ಇವತ್ತು ಒಂದು ಹೇಳಿಕೆಯನ್ನು ಕೊಟ್ಟಿದ್ದನ್ನು ಖಂಡನೆಯನ್ನು ಮಾಡಿ ನಾನು ನಾವೆಲ್ಲ ವೇದಿಕೆ ಮೇಲೆ ಕೊಡ್ತಕ್ಕಂಥವ್ರು ಎಲ್ಲರೂ ಅದನ್ನು ಖಂಡನೆಯನ್ನು ನಾವು ಮಾಡ್ತೀವಿ. ಇದಕ್ಕಿಷ್ಟೇ ನಾವು ಬಿಡಂಗಿಲ್ಲ. ಈ ಜಿಲ್ಲಾಧಿಕಾರಿಗಳು ಏನು ಆದೇಶ ಮಾಡಿದಾರ ಅವರಿಗೆ ನಾನು ವಿನಂತಿ ಮಾಡ್ತೀನಿ ವೇದಿಕೆ ಮುಖಾಂತರ, ಮಾಧ್ಯಮದ ಮುಖಾಂತರ, ಅದನ್ನು ಹಿಂಪಡಿಬೇಕು. ಯಾರೋ ಒಬ್ಬ ಉಸ್ತುವಾರಿ ಮಂತ್ರಿಗಳು ಹೇಳ್ತಾರಂಥೇಳಿ ಅವ್ರ ಮಾತು ಕೇಳಿ ಇದನ್ನೇ ನೀವೇನು ಮಾಡಕತ್ತೀರಿ, ಇದನ್ನು ನೀವು ಮಾಡೋದು ಸರಿಯಲ್ಲ. ನಾನು ಒಂದು ಪ್ರಶ್ನೆ ಅವರಿಗೆ ನಾನು ಕೇಳಿಕ್ಕೆ ಬಯಸ್ತೀನಿ. ಪರಮಪೂಜ್ಯ ಸಿದ್ದೇಶ್ವರ ಶ್ರೀಗಳು ನಿಮ್ಗೆ ಗೊತ್ತಿರಲಿ, ನೀವೆಲ್ಲ ಮಾಧ್ಯಮದವ್ರಿಗೆ ನಿಮಗೂ ಗೊತ್ತಿದೆ, ರಾಜ್ಯಕ್ಕೂ ಗೊತ್ತಿದೆ, ಜಿಲ್ಲೆಗೂ ಗೊತ್ತಿದೆ.
ಸಿದ್ದೇಶ್ವರ ಶ್ರೀಗಳು ನಿನಗೆ ಒಳ್ಳೇದಾಗ್ತದ, ನೀನು ಎಂದರೆ ನಿನಗೆ ನನ್ನ ಆಶೀರ್ವಾದ ಅಂತ ಯಾರಿಗಾದ್ರೂ ಹೇಳಿದ್ರು ಅವರು. ಅವ್ರು ನಡೆದಾಡುವ ದೇವರು. ಯಾರು ಬಂದವ್ರಿಗೆ ಪ್ರಸಾದ ಮಾಡ್ರಿ, ಯಾರು ಬಂದವ್ರಿಗೆ ನಿಮ್ಮ ಒಕ್ಕಲ್ತನದಲ್ಲಿ ಏನೇನು ಮಾಡಿರಿ, ಯಾವ ಗಿಡಗಳ ಗಿಡಗಳನ್ನ ಹಚ್ಚಿದ್ರಿ, ನೀವು ದ್ರಾಕ್ಷಿ ಎಟ್ಟು ಬೆಳೆದ್ರಿ, ತೊಗರಿ ಎಟ್ಟು ಬೆಳೆದ್ರಿ, ನೀವು ಕಡಲೆ ಎಟ್ಟು ಬೆಳೆದ್ರಿ, ಜೋಳ ಎಟ್ಟು ಬೆಳೆದ್ರಿ, ಇಂಥವೆಲ್ಲನೂ ಅವ್ರಿಗೆ ವ್ಯವಸಾಯದ ಬಗ್ಗೆ ಅವರಿಗೆ ಚಿಂತನೆಯನ್ನು ಮಾಡ ಮಾಡಿ ಅವ್ರಿಗೆ ರೈತರಿಗೆ ಬೆನ್ನೆಲುಬಾಗಿರ್ತಕ್ಕಂಥ ಪರಮ ಪೂಜ್ಯರ ಆಶೀರ್ವಾದ ಮಾಡ್ತಿದ್ರು. ಇಡೀ ಜಿಲ್ಲೆಯಲ್ಲಿ ಇತಿಹಾಸದಲ್ಲಿ ಯಾರು ಇವತ್ತು ಪರಮ ಪೂಜ್ಯ ಹಿಂದೆ ಇರ್ತಕ್ಕಂಥ ಮಲ್ಲಿಕಾರ್ಜುನ ಸ್ವಾಮಿಗಳಿರ್ಬೋದು, ಸಿದ್ದೇಶ್ವರ ಶ್ರೀಗಳಿರ್ಬೋದು, ಆದರೆ ಅವರು ಬಂದವ್ರಿಗೆಲ್ಲರಿಗೆ ಆಶೀರ್ವಾದ ಮಾಡಿ ಪ್ರಸಾದ ಮಾಡಿ ಒಂದು ಜೀವನದಲ್ಲಿ ನಡೆದಾಡುವ ದೇವರು ಅಂತಕ್ಕಂಥ ಹೆಸರು ಖ್ಯಾತಿಯನ್ನು ಪಡ್ತಕ್ಕಂಥ ಪರಮ ಪೂಜ್ಯ ಸಿದ್ದೇಶ್ವರ ಶ್ರೀಗಳು. ಕಾಂಗ್ರೆಸ್ನವರು ಬಹಳ ಕಡೆ ಅವ್ರ ಹೆಸರು ತಗೊಂಡ್ರು, ಅವ್ರ ಹೆಸರು ತಗೊಂಡು ಚುನಾವಣೆಯಲ್ಲಿ ಗೆದ್ದು ಬಂದರು. ಆ ಕೆಲಸ ಯಾರೂ ಇತಿಹಾಸದಲ್ಲಿ ಯಾರೂ ಮಾಡಿರಲಿಲ್ಲ. ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಯಾರೂ ಉಳಿದವ್ರು ಯಾರೂ ತಗೊಳ್ಳಿಲ್ಲ. ಈ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವ್ರ ಹೆಸರು ತಗೊಂಡು ಪ್ರತಿಯೊಂದಕ್ಕೂ ಅವ್ರ ಹೆಸರು ತಗೊಂಡು ಅವರು ಮಾತಾಡ್ಬೋದು. ನಾನೇ ನೇರವಾಗಿ ಅವ್ರಿಗೆ ಕೇಳಿದ್ದೆ. ನಾನು ಪರಮ ಪೂಜ್ಯ ಸಿದ್ದೇಶ್ವರ ಶ್ರೀಗಳಿಗೆ ನಾನೇ ಕೇಳಿದೆ, ಅಪ್ಪ ಹಿಂಗೆಲ್ಲ ನಿಮ್ಮ ಹೆಸರು ತಗೋತಾರ, ನಾನು ತಗೋಬೋದಾ ಅಂತ ಇದೇ ಪ್ರಶ್ನೆ ಕೇಳಿದೆ ನಾನು. ಅವರು ವಾಕಿಂಗ್ ಮಾಡ್ಬೇಕಾದ್ರೆ ಪರಮ ಪೂಜ್ಯ ಸಿದ್ದೇಶ್ವರ ಶ್ರೀಗಳು ಸಡನ್ ದಿರಿ ದಿಢೀರ್ನೆ ಕೆಳಗೆ ಕೂತರು. ಮುಂದೇನೂ ಮಾತಾಡಲಿಲ್ಲ, ಮುಂದೇನೂ ಮಾತಾಡಲಿಲ್ಲ ಅವರು. ತುಂಬಿದ ಕೊಡ ತುಳುಕ್ತದ ಅಂಥೇಳಿ ಇಷ್ಟು ಎದ್ದು ಹೋಗ್ಬಿಟ್ರು. ಇವತ್ತು ಹಂತದಲ್ಲಿ ಇವತ್ತ ದೇಶದಲ್ಲಿ ಹಲವು ಕಾರಣಗಳಿಂದ ಕೃಷಿ ಸಂಸ್ಥೆ ಹದಗೆಟ್ಟು ರೈತರು ಕಂಗಾಲಾಗಿದ್ದನ್ನು ತಾವೆಲ್ಲ ಮಾಧ್ಯಮದವರು ತಾವೆಲ್ಲ ವೀಕ್ಷಣೆ ಮಾಡಿದಿರಿ. ಇಂಥ ಸಂದರ್ಭದಲ್ಲಿ ಸರ್ಕಾರಗಳು ಮಾಡಲಾಗತಕ್ಕಂಥ ಕೆಲಸಗಳು ಏನು? ಇವತ್ತೆಷ್ಟೋ ಬೆಳೆ ನಾಶ ಆಗಿಬಿಟ್ಟವು. ತೊಗರಿ ಇರ್ಬೋದು, ಕಡಲೆ ಇರ್ಬೋದು, ಇವತ್ತು ದ್ರಾಕ್ಷಿ ಇರ್ಬೋದು, ಅನೇಕ ಇವತ್ತು ಎಲ್ಲ ಹಾಳಾಗಿ ಇವತ್ತು ರೈತರು ಬೀದಿಗಿಳಿತಕ್ಕಂಥ ಪರಿಸ್ಥಿತಿ ಆಗ್ಯದ. ಸನ್ಮಾನ್ಯ ಮುಖ್ಯಮಂತ್ರಿಗಳು ವೈಮಾನಿಕ ಮ್ಯಾಲೆ ತಿರುಗಾಡಿ ಹೋಗ್ಬಿಟ್ರು. ಆದರೆ ಈ ಕಾಟಾಚಾರಕ್ಕೆ ಎಲ್ಲೆಲ್ಲಿ ಹೋಗಿ ಬಂದರು, ಫೋಟೋ ತಗೊಂಡ್ರು, ಫೇಸ್ಬುಕ್ನಾಗ ಬಂತು, ರೈತರಿಗೆ ಕಣ್ಣು ಒರೆಸಕ್ಕಂಥ ಕೆಲಸ ನೀವು ಮಾಡಿದ್ರೆ, ಇಂಥದಕ್ಕೆಲ್ಲ ನೀವು ಸಪೋರ್ಟ್ ಮಾಡ್ಕೊತ ಹೋಗಿ ಒಬ್ಬ ಕನ್ನೇರಿ ಮಠದ ಶ್ರೀಗಳಿಗೆ ಜಿಲ್ಲೆಗೆ ನಿರ್ಬಂಧ ನೀವು ಮಾಡಿದ್ರಲ್ಲ, ಇದು ಯಾವ ನ್ಯಾಯ?
ನಾವೆಲ್ಲ ಇದು ಬಹಳ ಮಹತ್ವದ ವಿಷಯಗಳಿದು. ಕನ್ನೇರಿ ಮಠದ ಶ್ರೀಗಳಂದ್ರೆ ಏನು ಸಾಮಾನ್ಯ ಶ್ರೀಗಳಲ್ಲ. ತಮ್ಮ ಜೀವನದಲ್ಲಿ ತತ್ವ ಅನುಷ್ಠಾನ ಪಡೆದಿರುವ ರೈತರ ಸರ್ದಾರರಿಗೆ ತರುವಲ್ಲಿ ಸ್ವಯಂ ತಾವೇ ಅವರು ನಮ್ಮ ಕನ್ನೇರಿ ಮಠದ ಶ್ರೀಗಳು ನುಡಿದಂತೆ ನಡೆದ ಬಸವಾದಿ ಶರಣರು ಯಾರಾದರೂ ಇದ್ದರೆ ಇವತ್ತು ನಮ್ಮ ಕನ್ನೇರಿ ಮಠದ ಶ್ರೀಗಳು. ನಡೆದಾಡುವ ದೇವರು ನಿಮ್ಗೆ ಹೇಳಿದಲ್ಲ ಸಿದ್ದೇಶ್ವರ ಶ್ರೀಗಳು. ಇವತ್ತು ಸಿದ್ದೇಶ್ವರ ಶ್ರೀಗಳು ಅಪ್ಪಗಳ ಒಳನಾಡಿನಲ್ಲಿ ಒಬ್ಬರಾಗಿರುವ ಶ್ರೀ ಬಸವನಾಡಿಗೆ ಬರದಂತೆ ನಿರ್ಬಂಧಿಸುವ ಕುತಂತ್ರ ಮಾಡಿರುವ ಜಿಲ್ಲಾ ಉಸ್ತುವಾರಿ ಸಚಿವರು ಅವ್ರಿಗೆ ಏನು ತ್ರಾಸಾಗ್ಬಿಟ್ಟದಪ್ಪ ಅಂತಂದ್ರೆ, ಅವ್ರಿಗೆ ತ್ರಾಸಾಗ್ತಕ್ಕಂಥದ್ದು ಏನು ಅಂತಂದ್ರೆ, ಕೋಲಾಪುರದಲ್ಲಿ ಅವರು ಹತ್ತಾರು, ನನಗೆ ಮಾಹಿತಿ ಇದ್ದ ಪ್ರಕಾರ ಹತ್ತಾರು ಕೆಲಸಗಳನ್ನು ಇವತ್ತು ಆರುನೂರಕ್ಕೂ ಹೆಚ್ಚು ವೈದ್ಯರಿಗೆ ತಾವೇ ಗೌರವಧನ ನೀಡಿ ಸ್ವಯಂ ಪ್ರೇರಿತ ವಿಶ್ವ ದರ್ಜೆಯ ಆಯುರ್ವೇದ ಹಾಗೂ ಅಲೋಪತಿಕ್ ಆಸ್ಪತ್ರೆ ಕಟ್ಟಿಸಿ ಲಕ್ಷಾಂತರ ಬಡ ಜನರಿಗೆ ಖರ್ಚಿನಲ್ಲಿ ಆರೋಗ್ಯ ಸೇವೆ ಕೊಡಿಸುವಲ್ಲಿ ಯಶಸ್ವಿ. ನೂರಕ್ಕೂ ಒಂದು ಅನಾಥ ಮಕ್ಕಳಿಗೆ ದತ್ತು ದತ್ತು ಪಡೆದು ಉಚಿತ ಊಟ, ವಸತಿ, ಶಿಕ್ಷಣ ಮಾಡುವುದರಲ್ಲಿ ಯಶಸ್ವಿಯಾಗ್ಯಾರ. ಹಿಂದುಳಿದ ಗ್ರಾಮಗಳಲ್ಲಿ ಐದುನೂರಕ್ಕೂ ಹೆಚ್ಚು ಶಾಲೆಗಳನ್ನು ದತ್ತು ಪಡೆದು ಅಲ್ಲಿನ ಅವಶ್ಯಕತೆ ಶಿಕ್ಷಕರನ್ನು ನೇಮಿಸಿ ಅಲ್ಲಿನ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಸಮಾಜಕ್ಕೆ ಮಾರ್ಗದರ್ಶನ ನೀಡಲು ಗುರುಕುಲವನ್ನು ನಿರ್ಮಿಸಿ ನೂರಕ್ಕೂ ಹೆಚ್ಚು ಅಧಿಕೃತ ವೀರ ಸನ್ಯಾಸಿಗಳನ್ನು ಬೆಳೆಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಎಲ್ಲಿ ಕಾಂಗ್ರೆಸ್ನವ್ರಿಗೆ ಏನು ಚಿಂತೆ ಆಗಿಬಿಟ್ಟದಪ್ಪ ಅಂತಂದ್ರೆ, ಕೋಲಾಪುರದಲ್ಲಿ ಒಂದು ಗುರುಕುಲ ಮಾಡಿದ್ರು, ಏನು ಬಿಜಾಪುರದಲ್ಲಿ ಬಂದು ಏನಾರ ಒಂದು ಗುರುಕುಲ ಮಾಡಿದ್ರೆ ನಮಗೊಂದು ಸಮಸ್ಯೆ ಆಗ್ತದೆ ಅಂಥೇಳಿ ಇವ್ರಿಗೆ ಅದನ್ನು ಚಿಂತನೆ ಮಾಡ್ಯಾರ ಇವರು. ಅದನ್ನು ಈಗಾಗಲೇ ನಾವು ಕಟಾಪ್ ಮಾಡ್ಕೊಂಡು ಹೋದ್ರಾಯ್ತು, ಇವರೊಬ್ಬರು ನಾಳೆ ನಮಗೆ ಹ್ಯಾಂಗೀಗ ಮೆಡಿಕಲ್ ಕಾಲೇಜ್ದು ಇವತ್ತು ಸ್ಟ್ರೈಕ್ ಕೂತಾರೆ ಬಿಜಾಪುರದಾಗ. ಆ ಮೆಡಿಕಲ್ ಕಾಲೇಜ್ ಸ್ಟ್ರೈಕ್ ಕೊಡ್ಬೇಕಪ್ಪ ಅಂತಂದ್ರೆ ಏನು ಸರ್ಕಾರಕ್ಕೆ ಒಂದು ಎರಡುನೂರು ಎರಡುನೂರ ಐವತ್ತು ಕೋಟಿ ರೂಪಾಯಿ ಏನು ವಜ್ಜಲ್ಲ.
ಎಲ್ಲಾನು ನಮ್ಮಲ್ಲಿ ಸೌಲಭ್ಯ ಇದ್ದ ಇರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆ ಇವತ್ತು ಹದಿನೈದು ದಿವಸಗಳಲ್ಲಿ ಇವತ್ತು ಸ್ಟ್ರೈಕ್ ಕೂತಾರೆ. ಅವರಿಗೆ ಎಲ್ಲ ಅಧಿಕಾರಿಗಳು ಬಂದು ನೀವು ಹೇಳಬೇಕು ಹೇಳಬೇಕು ಅಂತ ಮಾಡ್ತಾರೆ. ಇಂಥ ಉದಾಹರಣೆಯಲ್ಲಿ ಇವತ್ತು ಗುರುಕುಲ ಸ್ಥಾಪಿಸಿದ್ರೆ ಹೆಂಗೆ ಆಗ್ತದ ಬಿಜಾಪುರದಾಗ, ಆಗಬಾರ್ದು ಅಂತೇಳಿ ಇದನ್ನು ಮುಂದಾಲೋಚನೆ ಮಾಡಿಕೊಂಡು ಈ ಕಾಂಗ್ರೆಸ್ಸಿನ ಒಳಗಡೆ ಇದು ನಡೆದ ಕುತಂತ್ರ ಇದು. ನಾವು ಒಂದು ವಿಚಾರ ಮಾಡಬೇಕು. ನಮ್ಮ ಜಿಲ್ಲೆಯಲ್ಲಿ ಬಿ ಎಲ್ ಡಿ ಸಂಸ್ಥೆ ಪರಮಪೂಜ್ಯ ಬಂತ್ನಾಳ್ ಶ್ರೀಗಳು ಮನೆ ಮನೆ ಎಲ್ಲ ತಿರುಗಾಡಿ ಭಿಕ್ಷಾ ಬೇಡಿ ಇವತ್ತು ಸಂಸ್ಥೆಯನ್ನು ಕಟ್ಟಿಟ್ರು. ಅದು ಯಾರ ಪಾಲಾಯಿತು? ಯಾರಾದರೂ ಕಡು ಬಡವರಿಗೆ ಉಚಿತವಾಗಿ ಕೊಡ್ತಕ್ಕಂಥದ್ದು ಎಲ್ಲರ ವಿಷಯದ. ಈ ರೀತಿ ಇವರು ಇದು ಮಾಡ್ಕೊಂಡು ಹೋಗೋದು ಇದು ನಾವು ಖಂಡನೆಯನ್ನು ಮಾಡ್ತೀವಿ. ಇದನ್ನು ಜಿಲ್ಲಾಡಳಿತಕ್ಕೆ ಒಂದು ನಾವು ವಿನಂತಿಯನ್ನು ಕೂಡ ಮಾಡ್ಕೋತೀವಿ. ತಾವು ಏನಾದರೂ ಏನು ಆದೇಶ ತಾವು ಮಾಡಿದಿರಿ ಇದನ್ನು ಹಿಂದೆ ಪಡಿಬೇಕು. ಅಕಸ್ಮಾತ್ವಾಗಿ ನೀವು ಹಿಂದೆ ಪಡೆದೇ ಇದ್ರೆ ನಾವು ಬೀದಿಗಿಳಿತಕ್ಕಂಥ ವ್ಯವಸ್ಥೆ ಆಗ್ತದೆ, ಉಗ್ರ ಹೋರಾಟವನ್ನು ನಾವು ಮಾಡಬೇಕಾಗ್ತದೆ ಅಂತಕ್ಕಂಥ ಮಾತು ಹೇಳಲಿಕ್ಕೆ ನಾನು ಬಯಸ್ತೀನಿ.
ಕನ್ನೇರಿ ಶ್ರೀಗಳು
ನಿಮಗೊಂದು ಉದಾಹರಣೆ ಹೇಳ್ತೀನಿ. ಲಿಂಗಾಯತ ಮಠಾಧೀಶರು ಕೂಡಲ ಸಂಗಮ ಕ್ಷೇತ್ರ ವೀರಶೈವ ಲಿಂಗಾಯತ ಪುಣ್ಯಕ್ಷೇತ್ರ ಅಂಥೇಳಿ ನಾವೆಲ್ಲ ಭಾವಿಸ್ತೀವಿ. ಬಸವಣ್ಣವರು ಲಿಂಗೈಕ್ಯ ಆಗಿದ್ದು ನೀವೆಲ್ಲರೂ ಅಲ್ಲಿ ಒಪ್ಕೋತೀರೇನಿಲ್ಲೋ? ಅಲ್ಲಿ ಬಸವನ ಬಾಗೇವಾಡಿ ಮೂಲ ನಂದೀಶ್ವರ ಆರಾಧನೆ ಮಾಡ್ತಾರೆ ಬಸವನ ಬಾಗೇವಾಡಿಯಲ್ಲಿ, ಅದು ನಾವು ಒಪ್ಕೋತೀವೇನಿಲ್ಲೋ? ಮತ್ತು ಬಸವಣ್ಣರು ಹುಟ್ಟಿದ ಕ್ಷೇತ್ರ ಇಂಗಳೇಶ್ವರ, ಇವೆಲ್ಲನೂ ನಾವು ನಾವು ಒಪ್ಕೋಬೇಕಲ್ಲೋ ಇಲ್ಲೋ?
ಬಸವಣ್ಣವ್ರ ಮೂರ್ತಿ ಪೂಜೆನೂ ಒಪ್ಕೊಳ್ಳೋಂಗಿಲ್ಲ.
ಯಾರು ನೋಡಿ, ನಮಗೆ ಯಾವ ದೇವರು ಬೇಕೋ ಅದನ್ನು ನಾವು ಮಾಡ್ಕೋತೀವಿ. ಬಸವಣ್ಣವ್ರಿಗೆ ಯಾಕೆ ಒಪ್ಕೊಳ್ಳೋಂಗಿಲ್ಲ?
ಸಂಗಮನಾಥ ಅವ್ರದ್ದು ಅಂಕಿತನಾಮ ಸಂಗಮನಾಥ, ಸಂಗಮನಾಥನ ಭಕ್ತರು ಅವರು.
ಲಿಂಗ ಪೂಜೆ ಹೇಳ್ಯಾರ ಅವ್ರು.
ಸಂಗಮನಾಥ ಅವ್ರ ಅಂಕಿತನಾಮ ಏನೈತಿ? ಕೂಡಲ ಸಂಗಮ ದೇವ. ಸಂ ಕೂಡಲ ಸಂಗಮದಲ್ಲಿ ಇರೋದೇ ಸಂಗಮನಾಥ.
ಬಸವಣ್ಣವ್ರು ಹೇಳಿದ್ದು ಲಿಂಗ ಪೂಜೆ ಮಾಡಂತ ಹೇಳಿದಾರ ಅವ್ರು, ಲಿಂಗಾರಾಧನೆ.
ಬಸವಣ್ಣವರು ಮೂರ್ತಿ ಪೂಜೆಯನ್ನ ಒಪ್ತಿದ್ರು ಇಲ್ಲೋ ಅದನ್ನು ನೀವು ನಮ್ಗೆ ಸ್ಪಷ್ಟವಾಗಿ ಹೇಳಿ.
ಯಾರು?
ಬಸವಣ್ಣವರು.
ಅದಕ್ಕೆ ಉತ್ತರ ನಾನು ಕೊಡಬೇಕಾಗ್ತದೆ.
ಲಿಂಗವನ್ನು ಧರಿಸಿದವ ಲಿಂಗಾಯತ.
ಕೂಡಲ ಸಂಗಮ ಅಂತ ಹೇಳಿದ್ರು ಬಸವಣ್ಣವರು.
ದೇವ ಅಂತವ್ರು ಅವ್ರು ಅಲ್ರಿ, ಕೂಡಲ ಸಂಗಮ ದೇವ ಅಂದಾಗ
ಈಗ ಲಿಂಗ ಪೂಜೆ ಆಗಿರ್ಬೋದು, ಮೂರ್ತಿ ಪೂಜೆ ಆಗಿರ್ಬೋದು, ಅದನ್ನು ಯಾರು ಬಸವಣ್ಣವರು ಅಲ್ಲಗಳಿಲಿಲ್ಲ, ಅದನ್ನ ಆ, ಕಡೆಗಣಿಸ್ಲಿಲ್ಲ.
ಹ್ಞೂ
ಆದ್ರೆ ಈಗ ಅವ್ರದೇ ಹೆಸರಿನಲ್ಲಿ ಕೃಷ್ಣನ ಪೂಜೆ ಮಾಡಬೇಡ್ರಿ, ಇದನ್ನ ಮಾಡಬೇಡ್ರಿ ಅಂತೇಳಿ ಈಗ ರ್ಯಾಲಿಯನ್ನು ನಡೆಸ್ತಾ ಇರುವಂಥದ್ದು, ಇದನ್ನ ಮಾಡ್ತಾ ಇರುವಂಥದ್ದು, ಅದು ಎಷ್ಟು ಮಟ್ಟಿಗೆ ಸರಿ ಅಂತ?
ಅದು ಸರಿ ಇಲ್ಲ ಅಂತಾನೆ ಸರ್ ಅವ್ರು ಖಂಡಿಸಿದ್ದಲ್ಲ.
ಈಗ
ಕ್ವಶನ್ ಡೈವರ್ಟ್ ಮಾಡಬೇಡ್ರಿ ಸರ್, ಪ್ರಶ್ನೆ ಡೈವರ್ಟ್
ಏನಂತ
ಸರ್. ಈಗ ನನ್ನ ಪ್ರಶ್ನೆ ಏನ್ ಗೊತ್ತಾ?
ಅವ್ರು ಬೇರೆ ಹೇಳಿದ್ರು, ಇವರು ಕೂಡಲ ಸಂಗಮ ದೇವ,
ನೀವೊಂದು ಬೇರೆ ಹೇಳಿದ್ರಿ, ಇವರೊಂದು ಬೇರೆ ಹೇಳಿದ್ರು.
ಹಾ, ಅದನ್ನೇ ಒಂದ್ ನಿಮಿಷ, ಒಂದ್ ನಿಮಿಷ
ಅವ್ರು ನೀವು ಉತ್ತರ ಕೊಡ್ಲಿಲ್ಲ, ಮತ್ತೆ ನೆಕ್ಸ್ಟ್ ಕ್ವಶನ್.
ಕೂಡ್ ಕೂಡ್ ಕೂಡಲ ಸಂಗಮ ದೇವ
ಸಮಾಧಾನ ಸರ್. ಈಗ
ಹ್ಞೂ
ಅಂಕಿತ ನಾಮ ಅದ. ಮತ್ತು ಕೂಡಲ ಸಂಗಮ ದೇವ ಏನು ಶಿವನ ರೂಪ ಅಂತ
ಈಗ ಕನ್ನೇರಿ ಶ್ರೀಗಳು ಪ್ರಜ್ಞಾವಂತರು, ಅವರು ಶಿಕ್ಷಕರು ಹೌದು, ಎಲ್ಲವೂ ಮಾಡಿರ್ತಾರೆ ಅವರು.
ಕೂ ಅಲ್ಲ
ಬ
ಅಲ್ರಿ, ಕೂಡಲ ಸಂಗಮ ನಿಮ್ಗೊಂದು ಹೇಳಿ, ನೀವೇನು ಕೇಳ್ತಿರಲ್ಲ, ಅದು ಯಾರ ರೂಪ?
ಹಾ
ಶಿವನ ರೂಪೇ ಅಲ್ಲ. ಹಾಂ, ನಾವೆಲ್ಲರೂ ಪೂಜೆ ಮಾಡ್ತಾರಲ್ಲೋ,
ಹಾ
ಶಿವನ ಪೂಜೆ ಎಲ್ಲರೂ ಮಾಡಿದ್ದು.
ಸ್ವಯಂ ಸ್ವಯಂ ಘೋಷಿತ ಎಲ್ಲರೂ ಪೂಜೆ ಮಾಡ್ತಾರಲ್ಲ.
ಅದನ್ನೇ ಮೂರ್ತಿ ಪೂಜನೆಯನ್ನ ಖಂಡಿಸ್ತಿರ್ತಕ್ಕಂಥವ್ರು ಇಲ್ಲಿ ಲಿಂಗಾಯತ್ ಮಹಾಸಭಾದವರು ಮೂರ್ತಿ
ಇದಕ್ಕ ಮೊದಲು ಯಾರು ಖಂಡಿಸ್ತ ಖಂಡಿಸ್ತಾರಲ್ಲ, ಇದಕ್ಕ ಮೊದಲು ಅವರೇ ಪೂಜೆ ಮಾಡ್ತಿದ್ರು, ಈಗ ಯಾಕೆ ಮಾಡಂಗಿಲ್ಲ?
ಅಲ್ಲಲ್ಲ, ಮೊದಲು ಪೂಜೆ ಮಾಡಿ ಅದನ್ನೇ ಬೇಡ ಅಂತಂದಿದ್ರು ಬಸವಣ್ಣವರು, ಅದನ್ನೇ ಬೇಡ ಅಂತ.
ಮತ್ತು ನೀವು ಮೊದಲು ಮಾಡ್ತಿದ್ರಿ, ಈಗ ಯಾಕೆ ಮಾಡತ್ತೀರಿ?
ಅದೇ ಬಸವಣ್ಣವ್ರ ಮಾತಿಗೆ ಇದು ಇಲ್ವಾ, ಒಪ್ಪಿಗೆ ಇಲ್ವಾ?
ಅವರೇ ಅಲ್ಲ ಹೇಳೋರು, ಅವರೇ ಮಾಡೋರು, ಅವರೇ ಅಲ್ಲ.
ಅಂದ್ರೆ ಲಿಂಗಾಯತ್ ಮಹಾಸಭಾದವರು ಮೂರ್ತಿ ಪೂಜೆಯನ್ನ ಖಂಡಿಸ್ತಾರೆ.
ನೋಡಿ, ಅದು ಮತ್ತೆ ಮಾ ದೂರ ಹೋಗ್ತದ. ಅದನ್ನು ನಾ ಡೈವರ್ಟ್ ಮಾಡಕ್ಕೆ ಹೋಗಂಗಿಲ್ಲ.
ಹಾನ್ರಿ, ಅದಕ್ಕೆ
ಈ ಕಾಡು ಸಿದ್ದೇಶ್ವರ ಶ್ರೀಗಳ ಬಗ್ಗೆ ಏನು ಬಂದಿದೆ ಅದರ ಅಷ್ಟೇ ಮಾತಾಡ್ತೀನಿ.
ರೈಟ್.
ಅದ್ರ ವಿಷಯ ನಾನು ಡೈವರ್ಟ್ ಮಾಡಕ್ಕೆ ಹೋಗಂಗಿಲ್ಲ. ಅದು ಡೈವರ್ಟ್ ಮಾಡಕ್ಕೆ ಹೋದ್ರೆ ಮತ್ತದು ದಾವಣಗೆರೆ, ದಾವಣಗೆರೆಯಿಂದ ಬೆಂಗಳೂರು ತನಕ ಹೋಗ್ತದೆ. ನೀವು ಕೆದರಿ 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 ತಂದು ಉಸುಕು ಭಾಳ ತುಟ್ಟಾಗ್ಯದ, ಈಗ ಸಿಗುದಿಲ್ಲ. ಈಗ
ಸರ್, ಈಗ ಕನ್ನೇರಿ ಶ್ರೀಗಳು ಹೇಳಿದ್ದೇನಂದ್ರ ಲಿಂಗಾಯತ ಮಠಾಧೀಶರು ಬಗ್ಗೆ ಅವಹೇಳನವಾದ ಮಾತು ನೀವು ಈಗ ಬಂದಿರೋದು ಚರ್ಚೆಗೆ. ಆ ಮಾತುಗಳು ಏನಂತಾರಂದ್ರ ಅವರು ಸ್ವಾಮೀಜಿಗಳಾಗಿ ಆ ರೀತಿ ಮಾತನಾಡೋದು ಇದು ಇಲ್ಲ.
ಆ ಪದ ಬಳಕೆ ಅವ್ರದ್ದು ಸರಿ ಇಲ್ಲ.
ತಪ್ಪೇನಿದೆ ಅವರು
ಮಾತಿನ ಮಾತಿನ ಭರದಲ್ಲಿ
ಸುಮಕ್ಕಳು ಅಂತ ಈ ರೀತಿ ಮಾತಾಡೋದು ಸರಿನಾ?
ಮಾ ನೋಡ್ರಿ, ಈಗ ಕನ್ನೇರಿ ಮಠದ ಶ್ರೀಗಳು ಹೆಂಗದಾರ ನಿಮ್ಗೆ ಗೊತ್ತದ.
ಅವ್ರು ಮಾಡಿದ ಕೆಲಸ ಮುಖ್ಯ.
ಅವರು ಮಾತಾಡಿದ ಒಂದು ವಿಷಯನ ಹಿಡ್ಕೊಂಡು ಇವರೆಲ್ಲ ಈ ಮಟ್ಟಕ್ಕೆ ತರ್ತಾರೆ. ಅವ್ರು ಮಾಡಿದ್ದ ಸಾಧನೆಗಳು ಎಷ್ಟದಾವ
ಅಲ್ಲ ಅಲ್ಲ, ನೀವು ಅವರು ಒಬ್ಬರು ಗುರುಗಳ ಬಾಯಿಯಲ್ಲಿ ಬರ್ತಕ್ಕಂಥ ಪದಗಳ ಸು
ಬೈದು
ಸಮಾಜಕ್ಕೆ ಯಾವ ಸಂದೇಶ ಕೊಡ್ತಾರೆ?
ಎಕ್ಸೆಟ್ರಾ ಎಕ್ಸೆಟ್ರಾ ಹೇಳಿದ್ದಾರೆ. ನಾವು ಅದನ್ನ ನಾವು ಕೂಡ ಹೇಳಕ್ ಹೆದರ್ತೀವಿ.
ಹೇಳಕ್
ಆಮೇಲೆ ಚಪ್ಪಲಿಲೇ ಹೊಡಿಬೇಕು ಎಲ್ಲರನ್ನ ಅಂತಕ್ಕಂಥ ವಿಚಾರವನ್ನ ಹೇಳಿದ್ದಾರೆ.
ನೋಡಿ.
ಈ ಎರಡು ಪದಗಳು ಅಂತ ಶ್ರೀಗಳ ಬಾಯಿಯಲ್ಲಿ.
ಮಾತಿನ ಬರದ ನೋಡು
ಅವರ ಸಾಧನೆ ಬಗ್ಗೆ ಎರಡು ಆಕ್ಷೇಪ ಇಲ್ಲ, ಆದ್ರೆ ಮಾತನಾಡಿದ್ದು
ಮತ್ತ ಒಂದು ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಮುಖ್ಯಮಂತ್ರಿಗಳ ಕೃಪಾಪೋಷಿತ ಅಂತಕ್ಕಂಥದ್ದನ್ನು ಈ ಮೂರು ವಿಷಯಗಳ ಬಗ್ಗೆ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಹಿಂದೂ ಹಿಂದೂ ಮತ್ತು ಲಿಂಗಾಯತ ಬಗ್ಗೆ ನೋವಾಗ್ಯದ, ನೋವಿನ ಬಗ್ಗೆ ನೋವಿನ
ಇದರಲ್ಲಿ ಯಾವುದು ಸರಿ
ನೋಡ್ರಿ,
ಪರವಾಗಿ ಮಾತಾಡ
ಯಾವುದು ತಪ್ಪು, ಒಬ್ಬ ಶ್ರೀಗಳ ಬಾಯಲ್ಲಿ ಇಂಥದ್ದು ಬರೋದನ್ನ ನೀವು ಅದನ್ನ ಸಮರ್ಥಿಸ್ತೀರೋ ಅದನ್ನ ಖಂಡಿಸ್ತೀರೋ ಅದನ್ನ ಯಾವ ರೀತಿ ನೀವು ಇದು ಮಾಡ್ತೀರಿ ಅದನ್ನ ಹೇಳಿ.
ಹಿಂದ್ ನೋಡ್ರಿ,
ಸಮರ್ಥನೆಯೂ ಇಲ್ಲ, ಖಂಡಿಸೋದು.
ಸಮರ್ಥನೆನೂ ಮಾಡ್ಕೊಳ್ಳಲ್ಲ, ಖಂಡನೆನೂ ಇಲ್ಲ. ಆದ್ರೆ ಹಿಂದೂ ಧರ್ಮದ ಬಗ್ಗೆ ಏನು ಇದು ನಡೆದದ, ಇದಕ್ಕೂ ಪ್ರತಿಯೊಬ್ಬರು ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಏನು ಹೇಳಲಿಕ್ಕತ್ತಾರ ಅದನ್ನು ವೇದಿಕೆ ಮುಖಾಂತರ ಅವರು ಮಾತಾಡಿರ್ಬೋದು.
ಮಾತಾಡಿರ್ಬೋದು.
ನೋ.
ಅದು ಅವ್ರಿಗೆ ಏನು ನೋವಾಗ್ಯದ, ಆ ನೋವಿನಿಂದ ಅವ್ರು ಹೇಳ್ಯಾರ. ಅದಕ್ಕೆ ಉತ್ತರ ಅವರು ಇವತ್ತಿನ ನಾಳೆ ಕನ್ನೇರಿ ಶ್ರೀಗಳು ಕೊಡ್ತಾರೆ ನಿಮ್ಗೆ.
ಅದೇ ಒಬ್ಬ ವಿಧಾನಸೌಧ ಒಳಗೆ ಈ ಪಾಕಿಸ್ತಾನ ಜಿಂದಾಬಾದ್ ಅಂತ
ಏನ್ರಿ ಮಾತಾಡಿದ್ದನ್ನು ಅದನ್ನು ಸ್ವಾಭಾವಿಕ, ಅದು ಸ್ವಾಭಾವಿಕ ಅದು. ಅದನ್ನು ಯಾವ ಮಾತಿನ ಬರದಲ್ಲಿ ಮಾತಾಡಿದರೂ ಅದನ್ನು ನಾವು ನಮ್ಮ ಆತ್ಮಲೋಕನ ನಾವು ಮಾಡ್ಕೋಬೇಕಾಗ್ಯದ. ಅದು ಏನು ಅದ್ರ ಬಗ್ಗೆ ಭಾಳ ಹೇಳೋದ್ರಾಗೆ ಅರ್ಥ ಇಲ್ಲ. ಅದು ಯಾಕೆ ಮಾತೆ ಅವ್ರಿಗೆ ಒಂದು ಏನೋ ನೋವು ಆಗಿರ್ಬೇಕು ಅವ್ರಿಗೆ. ಆ ನೋವನ್ನು ಅದನ್ನು ತಮ್ಮ ಯಾವ ಬರದಲ್ಲಿ ಹೇಳಿದ್ರೆ ಅವ್ರು ಹೇಳಿದರು, ಬಿಟ್ಟಿದ್ರು. ಅದು ನಾನು ನೋಡಿಲ್ಲ, ಮತ್ತು ನಿಮ್ಗೆ ಅದನ್ನು ಹೇಳ್ಬಿಡ್ತೀನಿ. ನೋಡಿದಂದ್ರೆ ನಾನು ನಿಮ್ಗೆ ಹೇಳ್ತಿದ್ದೆ. ಅದಕ್ಕೆ ಅದು ಒಂದು ಆಗ್ಯದ. ಈ ರೀತಿ ಇದು ಜಿಲ್ಲಾಡಳಿತಕ್ಕೆ ನಿರ್ಬಂಧ ಮಾಡೋದು ಯಾವ ಇದು ಏನು ಅವಶ್ಯಕತೆ ಅದ? ಇದು ಇದು ತಪ್ಪಲ್ಲ. ಇದನ್ನು ಶಾಂತಿಗೆ ಎಲ್ಲಿ ಧಕ್ಕೆ ಬರ್ತದ್ರಿ?
ಶಾಂತಿಗೆ ಧಕ್ಕೆ ಬರುತ್ತ ಅನ್ನೋ ಮತ್ತೆ ವಿವಾದಿತ ಹೇಳಿಕೆ ಹೇಳಿರೋದ್ರಿಂದ.
ವಿವಾದಿತ ಅಲ್ಲ ಇದು, ಇದು ವಿವಾದಿತ ಅಲ್ಲ. ನಿಮ್ಗೆ ನಿಮ್ಮ ಸಾರಾಂಶವಾಗಿ ಎಲ್ಲ ಪರಮ ಪೂಜ್ಯರು ಎಷ್ಟು ಬಂದಿದ್ದೀವಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಅದಾರ, ಎಲ್ಲರೂ ಎಲ್ಲರನ್ನ ಕರ್ಕೊಂಬಂದು ಒಮ್ಮೆ ಕುಂಡ್ರಿಸ್ತೀನಿ.
ಬಸವನ ಬಾಗೇವಾಡಿ ಶ್ರೀಗಳ ಕೂಡ ಎಲ್ಲರೂ ಕೂಡ ಅವರು ಹೇಳಿಕೆ ವಿರೋಧ ಮಾಡಿದ್ದಾರೆ ಸರ್. ಬಸವನ ಬಾಗೇವಾಡಿ ಅಲ್ಲಿ ಸ್ವಾಮಿಗಳು ಅದಾರಲ್ಲ.
ಈಗ ಜಿಲ್ಲೆ ಭಾಳ ಮಂದಿ ಸ್ವಾಮಿಗಳು ಅದಾರ ರೀ. ಬಸವನ ಬಾಗೇವಾಡ್ಯಾಗ ಅದಾರ, ಬಬಲೇಶ್ವರದಾಗ ಅದಾರ, ಬಿಜಾಪುರದಾಗ ಅದಾರ, ಇಂಡ್ಯಾಗ ಅದಾರ, ಎಲ್ಲ ಎಲ್ಲ ಕಡೆ ಅದಾರ ಸ್ವಾಮಿಗಳು, ಎಲ್ಲ ಕಡೆ ಅದಾರ. ಬಟ್ ಇದನ್ನ ಮಾತಿನ ಬರದಲ್ಲಿ ಹೋಗ್ಯದ ಅಂಥೇಳಿ ನಾ ಏನು ಮಾತಾಡ್ಯಾರಲ್ಲ, ಅದನ್ನು ಯಾಕೆ ಮಾತಾಡ್ಯಾರ ಇವತ್ತಿನ ನಾಳೆ ಪರಮ ಪೂಜ್ಯರು ಹೇಳ್ತಾರಲ್ಲ, ಅದಕ್ಕೆ ಉತ್ತರ ಅವರೇ ಕೊಡ್ಬೇಕು ಅದು.
ಅಲ್ಲ, ಅದನ್ನೇ ತಾವು ಅವರ ಅಭಿಮಾನಿಗಳು ಮತ್ತು ಅವರ ಪರಮ ಭಕ್ತರಾಗಿರೋದ್ರಿಂದ ಈ ವಿಚಾರವನ್ನ ಕೂಲಂಕುಷವಾಗಿ ಚರ್ಚಿಸಿ ನಿಮ್ಮ ಹೇಳಿಕೆಯನ್ನ ಕೊಡೋದು ಉತ್ತಮ ಅಂತ ನಮ್ಮ ಅಭಿಪ್ರಾಯ.
ಹ್ಞೂ ಆಯಿತು, ಇನ್ಮ್ಯಾಗ ಅವ್ರ ಜೋಡಿ ಕುಲಂಕಷವಾಗಿ ವಿಚಾರ ಮಾಡಿ ಅವ್ರ ಮುಂದೆ ಕುತ್ಕೊಂಡು ಮಾತಾಡಿ ಬಂದು ನಿಮಗೆ ತಿಳಿಸ್ತೀನಿ ನಾನು.
ಖರೆ ವಿಷಯ ವಿಷಯ ನಿರ್ಬಂಧನೆ ಮಾಡೋ ವಿಷಯ ಮಹತ್ವದ ರೀ.
ಅದಕ್ಕಿಂತ ಮುಂಚೆವಾಗಿ ಇದನ್ನು ಹಿಂಪಡಿಬೇಕು.
ಈಗ ನಂದು ಪ್ರಶ್ನೆ ಒಂದು
ಈಗ
ಅವ್ರದ್ದು ಯಾಕಾಗಿದೆ ಅನ್ನೋದು.
ಇಲ್ಲ, ನಾನು ನಾನು ಕೇಳ್ತೀನಿ. ದಮ್ ದಮ್ ಒನ್ ಮೀಟರ್ ಒನ್ ಮೀಟರ್ ಗೌಡ್ರ ಹೇಳ್ತೀನಿ ನಾನು ನಿಮ್ಗೆ ಒಂದು ಪ್ರಶ್ನೆ ನಿಮ್ಗೆ.
ಈಗ ಈಗ ನಾವು ನಾವು
ಈಗ ಕನ್ನೇರಿ ಮಠದ ಶ್ರೀಗಳು ಏನೇನು ಮಾತಾಡಿದ್ರು ಆ ಶಬ್ದಗಳನ್ನು ನೀವು ಹೇಳಿದ್ರಿ. ಈ ಜಿಲ್ಲಾ ಆಡಳಿತದಾಗ ಜಿಲ್ಲಾ ಡಿ ಜಿಲ್ಲಾ ಆಡಳಿತ ನಿರ್ಬಂಧ ಬಿಜಾಪುರ ಜಿಲ್ಲೆಗೆ ಅವ್ರಿಗೆ ನಿರ್ಬಂಧ ಮಾಡೋದು ಯಾವ ನ್ಯಾಯ? ಎಲ್ಲ ಪರಮ ಪೂಜ್ಯರು ಹೋಗಿ ನೀವು ಕೇಳ್ಬೋದಾಗಿತ್ತಲ್ಲ. ಪರಮ ಪೂಜ್ಯರು ನೀವು ಅಪ್ಪ ನೀವು ಯಾಕೆ ಮಾತಾಡಿದ್ರಿ ಈ ವಿಷಯ ಅಂತ ಅವರೇ ಕೇಳಿದ್ರೆ ಮುಗಿದೋಕಿತ್ತಲ್ಲ.
ಗಡಿ ಪರಮ.
ಈ ಗಡೀಪಾರು ಮಾಡುವಂಥ ಅವಶ್ಯಕತೆ ಏನೈತಿ? ಇದ್ರೊಳಗೆ ರಾಜಕಾರಣ ಸೇರ್ಯದ, ಇದ್ರಾಗ ರಾಜಕಾರಣ ಸೇರ್ಯದ. ಈ ರಾಜಕಾರಣ ಸೇರಿ ಈಗ ಏನಾಗ್ಬಿಟ್ಟದ, ಒಬ್ಬೊಬ್ಬರು ಸ್ವಾಮಿಗಳು, ನಾವೊಂದು ಸ್ವಾಮಿಗಳು, ಇವ್ರೊಂದು ಸ್ವಾಮಿಗಳು, ಮತ್ತೊಬ್ಬರೊಂದು ಸ್ವಾಮಿಗಳು ಹಿಡ್ಕೊಂಡು ಇದು ನಾಟಕ ನಡೆದದು. ಇದು ರಾಜಕಾರಣ ಸೇರಿಸೋದು ಅವಶ್ಯಕತೆ ಏನದ? ಹಿಂದೆ ನಮ್ಮ ನಡೆದಾಡುವ ದೇವರು ಸಿದ್ದೇಶ್ವರ ಶ್ರೀಗಳಲ್ಲಿ ಒಬ್ಬರು ಸ್ವಾಮಿಗಳಿದ್ರು.
ಅವರು ವ್ಯವಸ್ಥಿತವಾಗಿ ಭಾಳ ಚಂದ ಮಾಡಿದ್ರು. ಈಗ ಇದ್ದ ಅಧ್ಯಕ್ಷರು ಭಾಳ ಒಳ್ಳೆ ರೀತಿಯಿಂದ ನಡ್ಕೊತ ಮಾಡಿಸ್ಕೊಂಡು ಹೊಂಟಾರ. ಈಗ ಹಿಂದಿದ್ದ ಸ್ವಾಮಿಗಳು ಮಠ ಬಿಟ್ಟು ಯಾಕೆ ಹೋದ್ರು? ಅವಾಗ ನೀವು ಯಾರು ಪ್ರೆಸ್ನವ್ರು ಎಲ್ಲರೂ ನಿಮ್ಗೆ ಗೊತ್ತಿತ್ತು ಏನಾಯ್ತು ಹಕೀಕತ್ತೆ ಅದು ಉದ್ದೇಶಪೂರ್ವಕ ಅದು ಕಾಂಗ್ ಅದನ್ನು ರಾಜಕೀಯನೇ. ಅವ್ರಿಗೆ ಓಡಿಸಿ ಕಳ್ಸಿದ್ರು, ಇಲ್ಲದ ರಾತಾರಾತ್ರಿ ಓಡಿಸಿ ಕಳ್ಸಿದ್ರು. ಅದಕ್ಕೆ ಕಾರಣೀಭೂತರು ಯಾರು? ಅದನ್ನು ಕ ರಾಜಕಾರಣನೇ. ಅದಕ್ಕೆ ನಿಮ್ಗೆ ಗೊತ್ತದ, ಇದೇ ಸಿದ್ದರಾಮಣ್ಣವ್ರ ಸರ್ಕಾರ ಇದ್ದಾಗ ಎಲ್ಲ ಮಠಗಳನ್ನು ಸರ್ಕಾರಕ್ಕೆ ಒಳಪಡಿಸ್ಬೇಕಂತೇಳಿ ಓಡಾಡ್ತಿದ್ರು. ಅವಾಗ ಒಂದು ಸಿದ್ದೇಶ್ವರ ಕಲಾ ಮಠದಾಗ ಒಂದು ಮೀಟಿಂಗ್ ಕರೆದ್ರು. ಮೀಟಿಂಗ್ ಕರೆದಾಗ ಅವಾಗ ಇದೇ ಏನು ಸಿದ್ದೇಶ್ವರ ಸ್ವಾಮಿಗಳು ಬಲ್ಲಿ ಪರಮ ಪೂಜ್ಯರು ಇದ್ದರು, ಅವರು ಒಂದು ಪ್ರಶ್ನೆ ಮಾಡಿದರು. ಈಗ ಮಠ ಅಂದ ಬಳಿಕ ಎಲ್ಲ ಭಕ್ತರು ಬಂದು ನಮ್ಮ ಕಾಣಿಕೆ ಕೊಡ್ತಾರೆ, ಪ್ರಸಾದ ಕೊಡ್ತಾರೆ, ಅದನ್ನು ನೀವು ಎಲ್ಲ ಸರ್ಕಾರ ತಗೋತೀರಿ ಅಂದ್ರೆ ಯಾವ ನ್ಯಾಯ ಇದು ತಗೊಳ್ಳೋದಲ್ಲ, ನಾವು ಖಂಡನೆ ಮಾಡ್ತೀವಿ ಅಂತಂದಾಗ ಅವ್ರಿಗೆ ಧಮಕಿ ಕೊಟ್ಟರು. ಇದೇ ಯಾರು ಈಗೇನು ನಡೆದ ಅದನ್ನೇ ನಡೆದ್ರು. ನೀವು ಇನ್ಮ್ಯಾಗ ಎಲ್ಲರೇ ಹೋರಾಟ ಮಾಡಿದ್ರಿ, ಬೀದಿಗಿಳಿದ್ರಿ ಅಂತಂದ್ರೆ ನೀವು ಸರಿ ಆಗಂಗಿಲ್ಲ ಅಂತೇಳಿ ಅವ್ರಿಗೂ ಜೀವನದ ಬೆದರಿಕೆ ಹಾಕಿದ್ರು. ಈ ಸ್ವಾಮಿಗಳ ಜೋಡಿ ಏನು ಕೆಲಸದ ಇವ್ರದ್ದೆಲ್ಲ? ರಾಜಕಾರಣ ಮಾಡೋರು ಮಾಡಿ, ಸ್ವಾಮಿಗಳು ಎಲ್ಲರೂ ಕೂಡ್ಲಿ, ಅವ್ರಿಗೆ ಕೇಳಿ, ಕೇಳು ಹಕ್ಕದವ್ರಿಗೆ ಬುದ್ಧಿ, ನೀವು ಯಾಕೆ ಈ ವಿಷಯನ ಪ್ರಸ್ತಾವನೆ ಮಾಡಿದ್ರಿ, ಅವ್ರು ಅದಕ್ಕೆ ಉತ್ತರ ಕೊಡ್ಲಿ. ಈಗ ನಾವು ಎಲ್ಲ ಪರಮ ಪೂಜರನ್ನ ಕರ್ಕೊಂಬಂದು ಪಾದ ಪೂಜೆ ಮಾಡಿ ಧೂಳುಪದಕ ತಗೊಳ್ಳೋ ನಮ್ಮ ಬಲ್ಲಿ ಪದ್ಧತಿ ಹಿಂದಿನಿಂದ ಬಂದಂಥದ್ದು. ಈಗ ಏನಾಗ್ಬಿಟ್ಟದ, ಎಲ್ಲ ಸ್ವಾಮಿಗಳು ಯಾರು ಈಗ ಒಬ್ಬ ಜೆ ಡಿ ಎಸ್ ಸ್ವಾಮಿ, ಒಬ್ಬ ಕಾಂಗ್ರೆಸ್ ಸ್ವಾಮಿ, ಒಬ್ಬ ಬಿ ಜೆ ಪಿ ಸ್ವಾಮಿ, ಒಬ್ಬ ವೈಯಕ್ತಿಕ ಸ್ವಾಮಿ, ಹಿಂಗೆ ನಡೆದು ಬಿಟ್ಟದ ಇದೆಲ್ಲ. ಹಿಂಗಾಗಿ ನಮಗೇನು ಬೇಕಾಗ್ಯದ
ಈಗ ಕಾಡಸಿದ್ದೇಶ್ವರ ಸ್ವಾಮಿಗಳು ಆರ್ ಎಸ್ ಎಸ್ ಸ್ವಾಮಿಗಳು ಅಂತಾರೆ.
ನೋಡ್ರಿ, ಕಾಡು ಸಿದ್ದೇಶ್ವರ ಸ್ವಾಮಿಗಳು ಬರ್ಲಿ ಎಲ್ಲ ಪಕ್ಷಾತೀತವಾಗಿ ಅದಾರ. ನೀವು ಕಾಡು ಸಿದ್ದೇಶ್ವರ ಸ್ವಾಮಿಗಳು ಮಠಕ್ಕೆ ನೀವು ಹೋಗಿ ನೋಡಿದ್ರೆ ಗಾಬರಿ ಆಗ್ತೀರಿ ನೀವು.
ಪಕ್ಷಾತೀತವಾಗಿ ಅದಾರೋ ಜಾತ್ಯತೀತವಾಗಿ ಅದಾರೋ?
ನೋಡ್ರಿ, ಎಲ್ಲರಿಗೂ ಸರಿಸಮಾನವಾಗಿರ್ತಕ್ಕಂಥ ಮಹಾನ್ ವ್ಯಕ್ತಿ ಕಾಡು ಸಿದ್ದೇಶ್ವರ ಸ್ವಾಮಿಗಳು.
ಜಾತ್ಯತೀತವಾಗಿ ಇದ್ದಾರೆ.
ಅಲ್ಲ, ನೀವು ನೀವು ಏನೇನು ಸೃಷ್ಟಿ ಮಾಡಿ ಕೆದ್ರಿ, ಹಂಗೆ ಕೆದ್ರಿ ಸರ್ ಅವರು.
ಸಮಾಜದಲ್ಲಿ ಖಾಕಿ ಧರಿಸಿರುವಂತ ಇಬ್ಬರು ಆಟೋ ಡ್ರೈವರ್ ಬಡದಾಡೋದಕ್ಕೂ ಪೊಲೀಸರು ಬಡದಾಡೋದಕ್ಕೂ ಬಹಳ ವ್ಯತ್ಯಾಸ ಇರ್ತದೆ. ಹಾಗೆ ಖಾದಿ ಧರಿಸಿದವರು ಬೈದಾಡೋದಕ್ಕೂ ಕಾವಿ ಧರಿಸಿದವರು ಬೈದಾಡೋದಕ್ಕೂ ಬಹಳ ವ್ಯತ್ಯಾಸ ಇದೆ ಸರ್.
ಅದಕ್ಕೆ ನಾನು ನಿಮ್ಗೆ ಹೇಳಿದ್ದು,
ಈಗ ಸ್ವಾಮೀಜಿಗಳು ಬಳಸಿದ ಪದ ಬಳಕೆ ಸರಿಯಾ ಅಂತ.
ನಾನು ಏನು ಹೇಳಿದೆ ಅದಕ್ಕೆ ನಿಮಗೆ, ಇಷ್ಟೆಲ್ಲ ನಿರ್ಬಂಧ ಮಾಡಿ ಜಿಲ್ಲಾಡಳಿತ ಡಿ ಸಿ ಅವರು ಈಗ ಏನು ಇವರು ನಿರ್ಬಂಧ ಮಾಡ್ಯಾರಲ್ಲ, ಇದು ಮಾಡೋದು ಸರಿಯಲ್ಲ, ತಪ್ಪು ಅಂತೇಳಿ ನಾವು ವಿನಂತಿ ಜಿಲ್ಲಾಡಳಿತಕ್ಕೆ ಮಾಡ್ಕೊಳಕತ್ತೀವಿ. ಪರಮ ಪೂಜ್ಯರಿಗೆ ಯಾವ ಶಬ್ದಗಳನ್ನು ಮಾತಾಡಿದ್ರು ಅನ್ನೋದ್ರ ಬಗ್ಗೆ ತಾವು ಏನು ಹೇಳಿದ್ರಿ, ಎಲ್ಲ ಪರಮ ಪೂಜ್ಯರು ಕೂಡಿ ಎಲ್ಲರೂ ಅಲ್ಲಿ ಇರ್ತಾರೆ ಮಠದಾಗ, ಕೋಲಾಪುರ ಮಠದಾಗ ಎಲ್ಲ ಶ್ರೀಗಳು ಹೋಗಿರ್ತಾರ, ಅವರು ಬಂದಿರ್ತಾರ, ಅವ್ರ ಕರೆದಲ್ಲಿ ಇವ್ರು ಹೋಗ್ತಾರ, ಇವ್ರ ಕರೆದಲ್ಲಿ ಅವ್ರು ಹೋಗ್ತಾರ, ಇವರೆಲ್ಲ ಶ್ರೀಗಳು ಕೂಡಿ ಕೇಳಿದ್ರೆ ಮುಗ್ದೆ ಹೋಗ್ಬಿಡ್ತಿತ್ತಲ್ಲ. ಇದ್ರಾಗ ರಾಜಕಾರಣ ಯಾಕೆ ಸೇರ್ತು ಅಂತ ನನ್ನ ಪ್ರಶ್ನೆ.
ಸರ್ಕಾರದ ವೈಫಲ್ಯಗಳನ್ನು ಮುಚ್ಚಾಕುವುದಕ್ಕೋಸ್ಕರ ಇಂಥ ನಮ್ಮ ಸ್ವಾಮೀಜಿಗಳ ಮೇಲೆ ಅಪವಾದ ಹೊರಿಸಿ ಗಡೀಪಾರು ಮಾಡೋದು.
ಇದು ಏನು ಉದ್ದೇಶಪೂರ್ವಕವಾಗಿ ಡೈವರ್ಟ್ ಮಾಡೋದು, ಇದು ಡೈವರ್ಟ್ ಮಾಡೋದು. ಇದು ಸರ್ಕಾರದಂತರೂ ಏನೂ ಕೆಲಸ ಇಲ್ಲ. ಏನು ಕೆಲಸ ಅದ ಹೇಳ್ರಿ?
ಒಂದು ರಸ್
ಅಂದ್ರೆ ನಿಮ್ಮ ಪ್ರಕಾರ ಧರ್ಮವನ್ನು ಒಡೆಯೋದಕ್ಕೆ ಕೈ ಹಾಕ್ತಿರೋದು ಕಾಂಗ್ರೆಸ್, ಅದನ್ನ ಬಳಕೆ ಮಾಡ್ತಾ ಇರೋದು ಬಿಜೆಪಿ.
ಮತ್ತು ಹಿಂದಕ್ಕಾದ್ರೂ ಕ ಹಿಂದಕ್ಕಾದ್ರೂ ಹಾಕ್ಯಾರ, ಹಿಂದಕ್ಕಾದ್ರೂ ಹಾಕಿ ಕಾಂಗ್ರೆಸ್ನವರೇ ಹಾಕ್ಯಾರ, ಈಗಾದರೂ ಕಾಂಗ್ರೆಸ್ನವರೇ ಮಾಡಾಕತ್ತಾರ. ಅವ್ರಿಗೆ ಕೈಲಾಗ್ಲಾರ ಜೋಗಿ ಮೈಯಲ್ಲಿ ಹರ್ಕೋತಿತ್ತ. ಅವ್ರ ಕೆಲಸ ಏನದ? ಉದ್ಯೋಗಿಲ್ ಬಡಿಗೆ ಮಕ್ಕಳು ಮಕ್ಕಳು ಕೆತ್ತಿದ್ದ ಹಳ್ಳಿ ಭಾಷೆದಾಗ ಹೇಳ್ತಿರ್ತಾರಲ್ಲ ಹಂಗಿದು.
ರಾಜಕಾರಣಕ್ಕೆ ರಾಜಕಾರಣಿಗಳು ಸ್ವಾಮೀಜಿಗಳನ್ನು ಮುಂದಿಟ್ಟು ಆಟ ಆಡಕ್ಕೆ ಶುರು ಮಾಡಿದ್ರು ಈಗ.
ಅಂದ್ರೆ ಇದರ ಹಿಂದೆ ಅಲ್ಲ, ಇದ್ರ ಹಿಂದೆ ಉಸ್ತುವಾರಿ ಸಚಿವರ ಕೈವಾಡ ಇದೆ.
ಅದೇನು ಹೊಸದ ನೀವು ನನಗೆ ಕೇಳತ್ರಿ ಪ್ರಶ್ನೆ? Hundred percent no doubt.
ಈಗ ಇನ್ನೊಂದು, ಈ ಬಸವ ಸಂಸ್ಕೃತಿ ರಥಯಾತ್ರೆ ಮಾಡಿದ ಉದ್ದೇಶ ಬಸವಣ್ಣನ ತತ್ವವನ್ನು ಪ್ರಸಾರ ಮಾಡುವ ಉದ್ದೇಶದಿಂದ ಮಾಡಿದ್ರು. ಅದನ್ನ ಇವರು ಕಾಡಸಿದ್ದೇಶ್ವರ ಸ್ವಾಮಿ ವಿರೋಧ ಮಾಡಿದ್ದಾರೆ, ಅವ್ರು ಬಸವಾದಿ ಶರಣರು ಅಲ್ಲ ಅಂತ.
ಅದು ಅವ್ರಿಗೆ ಕೇಳಬೇಕು.
ಅದು ಅದು ಅವ್ರಿಗೆ ಕೇಳ್ಬೇಕು ನೀವು, ಅದು ನನಗೆ ಕೇಳಿದ್ರೆ ನಾನು ಹೇಳಿ.
ಹ್ಞೂ, ಇದು ಇದೊಂದು ಹೇಳ್ಬಿಡ್ರಿ.
ರೈಟ್ ಸರ್, ಧನ್ಯವಾದಗಳು.
ಎಲ್ಲ ಮಾಧ್ಯಮ ಸ್ನೇಹಿತರು.